ಅವ ಧರ್ಮರಾಜ.
ಆ ಧರ್ಮರಾಜ.
ಇಲ್ಲಿ ಬಂದ ನೋಡ್ರಿ ಪೋತರಾಜ.
ಅಪ್ಪ ದೊಡ್ಡವ.
ಎದರಾಗ ದೊಡ್ಡವ?
ಎಲ್ಲಿ ದೊಡ್ಡವ ಅಪ್ಪ?
ಏ, ನೀ ದೊಡ್ಡವ ಇದ್ದವ ಅಲ್ಲಿ ಮನ್ಯಾಗ ದ್ರೌಪದ ದೇವಿ ಕಾಲು ಬಿದ್ದ್ಯಾಕ ಹೊರಗೆ ಬರ್ತಿದ್ದಿ?
ಹಾ, ನೀವಲ್ಲೇ ಹೋಗಿ ಹೇಳ್ಬೇಕಲ್ಲ ಅವಾಗ.
ಏನಂತೇಳಿ ಬೀಳಬೇಡ ಅಂತೇಳಿ.
ಏ, ಕಾಲ್ ಬೀಳ್ಬೇಡಪ್ಪ ಅಂತ.
ಇವನ ಬೀಳ್ತಾನೋ ಮೊದಲು, ಇವನ್ ಕೊಳೆ ಬಿದ್ದ ಅವನು ಬೀಳುದು ಎತ್ತೋತ.
ಹ್ಞೂ, ಇವ್ರು ಬೀಳ್ತಾರಲ್ಲ.
ಇವ್ರು ಬೀಳ್ತಾರ.
ಹಾ ಹಾ.
ಒಂದೊಂದು ಟೈಮ್ ಅದ ಬೀಳಾಕನು.
ಹಾ ಹಾ.
ಇರ್ಲಿ ತಮ್ಮ, ಯಾಕಂದ್ರೆ ಗಂಡ ಮತ್ತ ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂದಿ.
ಹಾ ಹಾ, ಹೇಳನು.
ಇಲ್ಲಿಕ ಆಗಂಗಿಲ್ಲ ಅಂತ ಹೇಳಿದಿ.
ಹಾ, ಹೇಳನ್ರಲ್ಲ.
ಗಂಡನ ಮಾಡ್ಕೊಳ್ಳಾರ್ದನ ಒಬ್ಬಾಕಿ ಮುಕ್ತಿ ಗಂಡಳ ಸದ್ದ ಈ ರಾಮಾಯಣ ಒಳಗಾಕಿ ಜಗದಾಗ ಹೆಸರೈತಿ ಹೆಣ್ಮಗಳದ.
ಹಾ, ಯಾರ?
ಗಂಡನ ಮಾಡ್ಕೊಳ್ಳೋದನ ಮುಕ್ತಿ ಗಂಡಳ ಮತ್ತ.
ಹಾ, ಯಾರ್ರೀ?
ಆಕಿ ಏನ ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲುಂಗ್ರಿಲ್ಲ, ಕೈಯಾಗ ಹಸಿರು ಬಳಿ ಇಲ್ಲ, ಹಣಿ ಮ್ಯಾಲ ಕುಂಕುಮಿಲ್ಲ.
ಏನಿಲ್ಲ.
ತಮ್ಮ, ರಾಮಾಯಣ ಓದಿ ನೋಡು, ಶಬರಿಗೆ ಲಗ್ನ ಆಗಿಲ್ಲ.
ಹಾ. ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ, ಆಕಿಗೆ ಅವ ಗಂಡಿಲ್ಲ. ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ ಜಗದಾಗ ಬೇಕಂದ್ರ ರಾಮಾಯಣಿ ಲೇಖಿ.
ಹೌದೌದು, ಅಲ್ಲಿ ಎಲ್ಲಿ ಹೋಗ್ಯಾರ ನೀವು ಗಂಡ್ರ?
ನಿನ ಹೋಗ್ಯಾರಿ ಆ ಕಡೆ ಹಂಪರ್ಕೊಂಡು. ಇಲ್ಲಿ ಗಂಡ ಕಮ್ಮಿ ಐತಿ ತಮ್ಮ.
ಹಾ ಹಾ.
ನೀ ಕೇಳಿರುವಂತ ವಿಷಯಕ್ಕೆ ಬಿಡುಗಡೆ. ಇನ್ನು ಯಾವ ಹೆಂಗ ಮಾಡ್ಬೇಕಾಗೈತಿ?
ಏನ್ ಹೆಂಗ್ರಿ?
ಒಟ್ಟು ಗಂಡ ದೇವರಿಗೆ ಸಾವಿಲ್ಲ, ಕೇಳಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ.
ಹೌದೌದ್ರಿ.
ಅವ್ರು ಬಂದ ವಾದ ಮಾಡ್ಯಾರ.
ಹಾ, ಹೇಳ್ಯಾರು.
ದೇವರಿಗೆ ಸಾವಿಲ್ಲ, ಕೇಳಿಲ್ಲ, ಜನನಿಲ್ಲ, ಮರಣಿಲ್ಲ ಅಂತ ಹೇಳಿದಿ.
ಹಾ, ಹೇಳತ್ತಾರು.
ದೇವರಿಗೆ ಸಾವ ಕೇಳ ಇಲ್ಲ ಅಂತ ನಿನಗೆ ಯಾವ ಮಗ ಹೇಳ, ಅವನು ಕರ್ಕೊಂಡು ಬಾ ನನ್ನ ಮುಂದೆ ಮೊದಲ.
ಹಾ, ಬೇಕಲ್ಲ.
ದೇವರಿಗೆ ಸಾವಿಲ್ಲ ಅಂತ ಯಾರು ಹೇಳ್ಯಾರ?
ಹಾ, ಬೇಕಲ್ಲ.
ಕೃಷ್ಣ ಪರಮಾತ್ಮನು ಒಂದು ದೇವ್ರ.
ಹಾ, ದೇವ್ರ.
ಕರೆ ಬರೇ ಒಂದ ಬ್ಯಾಡನ ಕೈಯಾಗ ಸಿಕ್ಕ ಸತ್ತನ ಬಾಣಲೆ ಹೊಡ್ಕೊಂಡ ನಿನ್ನ ಕೃಷ್ಣ ಪರಮಾತ್ಮ.
ಬರೇ ಒಬ್ಬ ಸಾದಾ ಮನುಷ್ಯನ ಕೈಯಾಗ.
ಹೇಳ್ತಾನೆ ಕೇಳ, ಗಂಡ ದೇವ್ರು ದೊಡ್ಡ ಅಂತದೆ.
ಹಾ, ಹೇಳು.
ನಿನ್ನ ಗಂಡ ದೇವ್ರ ಲಿಸ್ಟನ್ನು ತೆಗೆದು ಕೊಡ್ತಾನೆ ಕೇಳು.
ಹಾ ಹಾ.
ಇದು ಅಲದ ಕಂಬೋಗಿ ಅವರು ಏನೇನ ಕೇಳ್ತಾರ.
ಇಂಥ ಕಾರ್ಯಕ್ರಮ ನನ್ನ ಜೀವನದಲ್ಲಿ ಇನ್ನೂ ತನಕ ನಾನು ಕೇಳಿದ್ದಿಲ್ಲ.
ಏ ದೇವರಿಗೆ ಒಟ್ಟ ಸಾವ ಇಲ್ಲ ಅಂದೆ ಮಂದ್ಯಾಗ.
ಯಾಕಂದ್ರೆ ನಾವು ಹುಟ್ಟಿದ ಹಿಡಿದು ನಿದ್ದೆನ ಮಾಡತ್ತಿದ್ದೀವಿ ನಾವು. ಆದರೆ ಇವತ್ತು ನನಗೆ ಎಚ್ಚರ ಆಗೈತಿ.
ಇದು ಗಂಡ ದೇವರ ಎದ್ದ ನಡಿತ್ರಿ ಕೇಳ್ರಿ ಹ್ಯಾಂಗ್ಯಾಂಗ.
ಆದ್ರೆ ಅಂತಿಮ ಘಟ್ಟದಲ್ಲಿ ನಾವು ಪೂರಾ ರಾತ್ರಿ ಬೆಳತನ ಕೂತು ಕೇಳಿದಾಗ ನಮಗೆ ಭಾಳ ಸಂತೋಷ ಆಗ್ತೈತಿ.
ಒಂದ ಬಡತಿಗೆ ಮಾತ್ರ ಜಾಗ ಬಿಟ್ರ ಸ್ಟೇಜಿನ ಮ್ಯಾಗ.
ಯಪ್ಪೋ, ಏನು ಪಾಯಿಂಟಿಗೆ ಪಾಯಿಂಟ್ ಹಾಕ್ರೆ ಮುತ್ಯ ಹೊಂಟೊಟ್ಟಿಗೆ ಹಾಡ್ರಿ ನೋಡಿ.
ಏ ತಿಳಿದ್ರ ನಿನಗ ಹೇಳಬೇಕ, ತಿಳಿಯದಿದ್ರ ಕೇಳಬೇಕು. ಏ ಸುಳ್ಳ ಗೊಳ್ಳ ಕುಟಬೇಡಪ್ಪ ಹೊನವಾಡ ಊರ, ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿವ ನಿತ್ತ ಸಭದಾಗ.
ಹೊನವಾಡ ಊರಾಗ.
ದೇವರಿಗೆ ಒಟ್ಟ ಸಾವ ಇಲ್ಲ ಅಂತ ನನಗ ಹೇಳ್ತೇ.
ಏನತ್ತಾನ?
ಏ ಕೃಷ್ಣ ಸಹಿತ ದೇವರ ಎದ್ದು ದ್ವಾಪರ ಯುಗದಾಗ ತಮ್ಮ ಕೃಷ್ಣ ಹೋಗಿ ಕೂತಿದ್ದ ಒಂದ ಗಿಡದ ಬಾಡ್ಯಾಗ. ಒಬ್ಬ ಬ್ಯಾಡ ಬ್ಯಾಟಿ ಆಡ್ಬೇಕಂತ ಬಂದ ಆವಾಗ ಏ ಗಿಡದ ಮರಿಯ ಕೊತ್ತ ನೋಡಿದ ಕೃಷ್ಣನ ಕಾಲ ಕಂಡಿತ್ತಾಗ. ಏ ಯಾವ್ದೋ ಒಂದ ಪ್ರಾಣಿ ಅಂತ ತಿಳಿದ ಮನದಾಗ ತಮ್ಮ ಬಾಣಿನಿಂದ ಬಿಟ್ಟು.